ಹಲೋ ಫ್ರೆಂಡ್ಸ್, ಇವತ್ತು ನಾವು ಮತ್ತೊಂದು ರಾಜ್ಯದ ಬಗ್ಗೆ ನೋಡೋಣ. ಅದು ತ್ರಿಪುರ. ತ್ರಿಪುರ ರಾಜ್ಯದ ಬಗ್ಗೆ ಈಗ ಪರಿಚಯವನ್ನು ಮಾಡೋಣ. ಇದರ ರಾಜಧಾನಿ ಅಗರ್ತಾಲ. ತ್ರಿಪುರ ರಾಜಧಾನಿ ಅಗರ್ತಾಲ. ರಚನೆಯಾದ ವರ್ಷ ಇಪ್ಪತ್ತೊಂದು ಜಾನ್ವರಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ರಚನೆಯಾಗುತ್ತಿದ್ದು. ಇದು ವಿಸ್ತೀರ್ಣದಲ್ಲಿ ಎಷ್ಟನೆಯ ರಾಜ್ಯ ಅಂದರೆ ಇಪ್ಪತ್ತಾರನೇ ರಾಜ್ಯ. ವಿಸ್ತೀರ್ಣದಲ್ಲಿ ಇಪ್ಪತ್ತಾರನೇ ರಾಜ್ಯ. ಜನಸಂಖ್ಯೆಯಲ್ಲಿ ಇಪ್ಪತ್ತೆರಡನೇ ರಾಜ್ಯ. ಅಲ್ಲಿನ ಭಾಷೆ ಯಾವುದಂದರೆ ಬೆಂಗಾಳಿ ಭಾಷೆ, ಬೆಂಗಾಳಿ. ರಾಜ್ಯ ಪ್ರಾಣಿ ಯಾವುದಂದರೆ ಎಲೆಮಂಗ. ಅಲ್ಲಿನ ರಾಜ್ಯ ಪ್ರಾಣಿ ಯಾವುದಂದರೆ ಎಲೆಮಂಗ. ಅಲ್ಲಿ ರಾಜ್ಯ ಪಕ್ಷಿ ಯಾವುದಂತ ಕೇಳಿದ್ರೆ ಪಾರಿವಾಳ. ಎಲ್ಲಿ? ತ್ರಿಪುರದಲ್ಲಿ ಕಂಡುಬರುವಂತಹ ರಾಜ್ಯ ಪಕ್ಷಿ ಪಾರಿವಾಳ. ಅಲ್ಲಿ ಪ್ರಮುಖವಾದ ನದಿ ಯಾವುದು ಅಂದರೆ ಹರಿಯುವಂಥ ನದಿ ಗೋಮತಿ. ಗೋಮತಿ ನದಿ ಅಲ್ಲಿ ಹರಿಯುವಂತಹ ಪ್ರಮುಖವಾದ ನದಿ. ಪ್ರಮುಖವಾದ ನೃತ್ಯಗಳು ಯಾವುವು ಅಂತ ಕೇಳ್ತಾರೆ. ಇನ್ನೂ ಸುಮಾರಿದೆ ಲೀಸ್ಟ್, ನಾನು ಹಿಂದೆ ನೆಕ್ಸ್ಟ್ ಪೇಜಲ್ಲಿದೆ, ಅದು ಹೇಳ್ತೀನಿ. ಇಲ್ಲಿ ಪ್ರಮುಖವಾದ ನೃತ್ಯ ಯಾವುದಂದರೆ ಲೇವಂಗ್. ಲೇವಂಗ್ ಮತ್ತು ಭೂಮಿನಿ. ಲೇವಂಗ್ ಮತ್ತು ಭೂಮಿನಿ ಎಂಬುದು ಇಲ್ಲಿನ ಪ್ರಮುಖವಾದ ನೃತ್ಯ. ಪ್ರಮುಖವಾದ ಹಬ್ಬ ಯಾವುದಂದರೆ ಅಜ್ಜರಿ. ಕೇಳಿದರೆ ಅಜ್ಜರಿ ಇದು ಯಾವ ರಾಜ್ಯದ ಪ್ರಮುಖವಾದ ಹಬ್ಬ ಅಂತ ಕೇಳಿದ್ದಾರೆ. ತ್ರಿಪುರ ರಾಜ್ಯದ ಹೊಸ ಹೈಕೋರ್ಟ್ ಸಂವಿಧಾನದ ಇನ್ನೂರ ಹದಿನಾಲ್ಕನೇ ವಿಧಿಯ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಮಾಡ್ತಾರೆ ಅಂದರೆ ಈ ತ್ರಿಪುರಕ್ಕೆ ಹೊಸ ಹೈಕೋರ್ಟ್ನ ಏನು ಮಾಡ್ತಾರೆ ಅಂದರೆ ಸ್ಥಾಪನೆ ಮಾಡ್ತಾರೆ. ಎರಡು ಸಾವಿರದ ಹದಿನಾರು Rio de Janeiro Rio de Janeiro ಎಂಬಲ್ಲಿ ಒಲಿಂಪಿಕ್ ಏನಾಗ್ತದೆ ಅಂದರೆ ನಡೀತದೆ. ಅದಕ್ಕೆ ಅರ್ಹತೆ ಪಡೆದಂತಹ ಭಾರತದ ಮೊದಲ ಮಹಿಳೆ, ಅರ್ಹತೆ ಪಡೆದ ಭಾರತದ ಮೊದಲ ಮಹಿಳೆ ಯಾರಂದರೆ ಅವರು ಜಿಮ್ನಾಸ್ಟಿಕ್ ಎಂಬ ಆಟಗಾರ್ತಿ ಅವರು. ಅವರು ಯಾರಂದರೆ ದೀಪಾ ಕಾರ್ಮಾಕರ್. ದೀಪಾ ಕಾರ್ಮಾಕರ್ ಅವರು. ಇವರು ಯಾವ ರಾಜ್ಯದವರು ಅಂದರೆ ತ್ರಿಪುರ ರಾಜ್ಯದವರು. ದೀಪಾ ಕಾರ್ಮಾಕರ್ ಇವರು ತ್ರಿಪುರ ರಾಜ್ಯಕ್ಕೆ ಸೇರಿದವರು ಇವರು. ಇಲ್ಲಿ ಬುಡಕಟ್ಟು ಜನಾಂಗಗಳು ಕಂಡುಬರ್ತವೆ. ಇನ್ನೊಂದು ಬುಡಕಟ್ಟು ಜನಾಂಗ ಹಿಂದಿನ ಪೇಜಲ್ಲಿದೆ, ಅದನ್ನೇ ಹೇಳ್ತೀನಿ. ಈ ರಾಜ್ಯದಲ್ಲಿ ನೋಡಿ ಚಸ್ ಚಕ್ಮಾ ಚಕ್ಮಾ ಎಂಬ ಬುಡಕಟ್ಟು ಜನಾಂಗ ವೆರಿ ವೆರಿ ಇಂಪಾರ್ಟೆಂಟ್ ಇದು. ಚಕ್ಮಾ ಎಂಬ ಬುಡಕಟ್ಟು ಜನಾಂಗ ಎಲ್ಲಿ ಕಂಡು ಬರ್ತಾರೆ ಅಂತ ಕೇಳ್ತಾರೆ. ಅದು ತ್ರಿಪುರದಲ್ಲಿ ಚಕ್ಮಾ ಎಂಬ ಬುಡಕಟ್ಟು ಜನಾಂಗ ಕಂಡು ಬರ್ತಾರೆ.
ನೋಡಿ, ಈ ಚಕ್ಮಾ ಬುಡಕಟ್ಟು ಜನಾಂಗದವರು ತ್ರಿಪುರಕ್ಕೆ ಎಲ್ಲಿಂದ ಬಂದಿದ್ದಾರೆ ಅಂತ ಕೇಳ್ತಾರೆ. ಚಕ್ಮಾ ಬುಡಕಟ್ಟು ಜನಾಂಗವು ಬಾಂಗ್ಲಾದೇಶದಿಂದ ಏನು ಬಾಂಗ್ಲಾದೇಶದಿಂದ ತ್ರಿಪುರಕ್ಕೆ ವಲಸೆ ಬಂದವರು ಎಂದು ನಾವು ನೋಡಬಹುದಾಗಿದೆ. ಬಾಂಗ್ಲಾದೇಶ ಬಂದವರು ಚಕ್ಮಾ ಬುಡಕಟ್ಟು ಜನಾಂಗ ತ್ರಿಪುರದಲ್ಲಿ ಕಂಡುಬರ್ತಾರೆ. ಅವರು ಎಲ್ಲಿಂದ ಬಂದರು? ಬಾಂಗ್ಲಾದೇಶದಿಂದ ಬಂದವರು. ನಮಗೆ ಇಲ್ಲಿ ತ್ರಿಪುರ ರಾಜ್ಯ ಇದೆಯಲ್ಲ, ಈ ತ್ರಿಪುರ ರಾಜ್ಯವು ಯಾವ ರಾಜ್ಯದೊಂದಿಗೆ ಮೂರು ದಿಕ್ಕಿನಲ್ಲೂ ಆವರಿಸಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಯಾವುದು ಅಂದರೆ ಅದು ಬಾಂಗ್ಲಾದೇಶ. ಬಾಂಗ್ಲಾದೇಶದಿಂದ ಪರ್ಯಾಯವಾಗಿ ಅಂದರೆ ಮೂರು ದಿಕ್ಕಿನಲ್ಲೂ ಏನು ಮಾಡ್ತಾರೆ ಅಂದರೆ ಇದು ಈ ರಾಜ್ಯ ಅಂದರೆ ತ್ರಿಪುರ ರಾಜ್ಯ ಏನು ಮಾಡ್ತಾರೆ ಅಂದರೆ ಆವರಿಸಿದೆ. ಬಾಂಗ್ಲಾದೇಶ ಇದೆಯಲ್ಲ, ಬಾಂಗ್ಲಾದೇಶ ಹಿಂಗೆ ಬಾಂಗ್ಲಾದೇಶ ಕೆಳಗಡೆ ಮೇಲ್ಗಡೆ ತ್ರಿಪುರ ರಾಜ್ಯ ಕಂಡು ಬರ್ತದೆ. ಈ ಮೂರು ದಿಕ್ಕಿನಲ್ಲೂ ಸಹ ಬಾಂಗ್ಲಾದೇಶ ಈ ತ್ರಿಪುರ ರಾಜ್ಯವನ್ನು ಆವರಿಸಿದೆ ಎಂದು ಸುತ್ತುವರಿಸಿದೆ. ತ್ರಿಪುರದಲ್ಲಿ ಮತ್ತೊಂದು ನದಿ ಉರಿದು ಉಗಮವಾಗುತ್ತದೆ. ಆ ಉಗಮವಾಗುವಂತಹ ನದಿ ಯಾವುದು ಅಂದರೆ ಮನು ಎಂಬ ನದಿ ಏನು ಮಾಡ್ತಾರೆ ಅಂದರೆ ಇಲ್ಲಿ ಉಗಮವಾಗುತ್ತೆ. ಮನು ಎಂಬ ನದಿ ಎಲ್ಲಿ ಉಗಮವಾಗುತ್ತೆ ಅಂತ ಕೇಳ್ತಾರೆ. ತ್ರಿಪುರ ರಾಜ್ಯದಲ್ಲಿ ಮನು ಎಂಬ ನದಿ ಉಗಮವಾಗುತ್ತೆ. ಈ ರಾಜ್ಯದ ಮೇಲೆ ಇಪ್ಪತ್ತ್ಮೂರುವರೆ ಡಿಗ್ರಿ ಕರ್ಕಟಕ ಸಂಕ್ರಾಂತಿ ವೃತ್ತ ಏನು ಮಾಡ್ತಾರೆ ಅಂದರೆ ಹಾದು ಹೋಗುತ್ತೆ. ಹೇಳ್ದಿನಿಂದ ಕರ್ಕಟಕ ಸಂಕ್ರಾಂತಿ ವೃತ್ತ ಹೆಂಗೆ ಏನು ಎತ್ತ ಅಂತ. ಈ ರಾಜ್ಯದ ಮೇಲೆ ಇಪ್ಪತ್ತ್ಮೂರುವರೆ ಡಿಗ್ರಿ ಕರ್ಕಟಕ ಸಂಕ್ರಾಂತಿ ವೃತ್ತ ಹಾದು ಹೋಗುತ್ತೆ. ಈ ತ್ರಿಪುರ ರಾಜ್ಯ ನಮ್ಮ ದೇಶದಲ್ಲಿ ಮೂರನೇ ಚಿಕ್ಕ ರಾಜ್ಯವಾಗಿದೆ. ಮೂರನೇ ಚಿಕ್ಕ ರಾಜ್ಯ. ಮೊದಲನೇದು ಯಾವುದು ಅಂದರೆ ಗೋವಾ. ಮೊದಲನೇ ಮೊದಲನೇದು ಗೋವಾ, ಎರಡನೇದು ಸಿಕ್ಕಿಂ ಸಿಕ್ಕಿಮ್ಮು ಮೂರನೇದು ಬಂತು ಅಂದರೆ ತ್ರಿಪುರ. ಮೂರನೇದು ಬಂದು ತ್ರಿಪುರ. ಹಾಗಾಗಿ ಅತಿ ಚಿಕ್ಕ ರಾಜ್ಯ ಗೋವಾ, ಎರಡನೇದು ಯಾವುದು ಅಂದರೆ ಸಿಕ್ಕಿಮ್ಮು, ಮೂರನೇದು ಬಂತು ತ್ರಿಪುರ. ದೇಶದ ಮೂರನೇ ಚಿಕ್ಕ ರಾಜ್ಯವಾಗಿ ಹೊರಹೊಮ್ಮಿದೆ. ಇಲ್ಲಿ ಕಂಡುಬರುವ ಕರಕುಶಲ ವಸ್ತುಗಳಲ್ಲಿ ಪ್ರಸಿದ್ಧವಾಗಿರೋದು ಯಾವುದು ಅಂದರೆ ಒಂದು ಬಿದಿರು ಮತ್ತು ಕಬ್ಬಿನ ಕರಕುಶಲ ವಸ್ತುಗಳು ಇಲ್ಲಿ ಪ್ರಸಿದ್ಧಿಯನ್ನು ಪಡೆದಿವೆ. ಆಗಲೇ ಹೇಳಿದೆ ನೃತ್ಯಗಳ ಬಗ್ಗೆ ಹೇಳಿದೆ. ನೃತ್ಯಗಳ ಬಗ್ಗೆ ಇನ್ನೂ ಸ್ವಲ್ಪ ಡೀಟೇಲಾಗಿ ಹೇಳ್ತೀನಿ. ಅಲ್ಲಿ ಜುಮ್ ಎಂಬ ನೃತ್ಯ ಕಂಡುಬರುತ್ತದೆ. ತ್ರಿಪುರಿ ಎಂಬ ನೃತ್ಯವು ಸಹ ಈ ಜ ಇದರಲ್ಲೇ ತ್ರಿಪುರದಲ್ಲೇ ಕಂಡುಬರುವುದು. ಮಮೀತಾ ಎಂಬ ನೃತ್ಯವು ಸಹ ಈ ತ್ರಿಪುರದಲ್ಲಿ ಕಂಡುಬರುತ್ತದೆ. ಮೋಸಕ್ ಮೋಸಕ್ ಸುಲ್ಮಾನಿ ಮೋಸಕ್ ಸುಲ್ಮಾನಿ ನೃತ್ಯವು ಸಹ ಇಲ್ಲೇ ಕಂಡುಬರುವಂಥದ್ದು ತ್ರಿಪುರದಲ್ಲಿ. ಇದು ಕೇಳಿದರೆ ಆಲ್ರೆಡಿ ಗೋರಿಯಾ ಎಂಬ ನೃತ್ಯ ಎಲ್ಲೂ ಕಂಡುಬರುತ್ತೆ ಅಂತ ಕೇಳಿದರೆ ಇದೆ. ಗೋರಿಯಾ ಎಂಬ ನೃತ್ಯ ಎಲ್ಲೂ ಕಂಡುಬರುತ್ತಪ್ಪ ಅಂದರೆ ತ್ರಿಪುರದಲ್ಲಿ ಕಂಡುಬರುತ್ತದೆ.
ಇಲ್ಲಿ ಮತ್ತೊಂದು ನಿಮಗೆ ಜಮ್ಕಾ ಎಂಬ ತ್ರಿಪುರ ಬುಡಕಟ್ಟು ಜನಾಂಗದವರು ನೋಡಿದಿರಿ. ಅದೇ ರೀತಿ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ರಿಯಾಂಗ್ ಎಂಬ ಬುಡಕಟ್ಟು ಜನಾಂಗದವರು ಇಲ್ಲಿ ಕಂಡುಬರುವಂತಹ ಒಂದು ಪ್ರಸಿದ್ಧವಾದ ಬುಡಕಟ್ಟು ಜನಾಂಗ ರಿಯಾಂಗ್ ಅಂತ. ರಿಯಾಂಗ್ ಎಂಬುವರು ಇಲ್ಲಿ ಕಂಡುಬರುತ್ತೆ. ಚಮ್ಕಾ ನೋಡಿರಿ, ಚಕ್ಮಾ ಎಂಬ ಬುಡಕಟ್ಟು ಜನಾಂಗದವರು ನೋಡಿದಿರಿ. ಅದೇ ರೀತಿ ಈಗ ರಿಯಾಂಗ್ ಎಂಬ ಬುಡಕಟ್ಟು ಜನಾಂಗದವರು ಇಲ್ಲೇ ಕಂಡುಬರ್ತಾರೆ. ಇಲ್ಲಿ ಒಂದು ನಾಲ್ಕು ರೀತಿಯಾದಂತಹ ವನ್ಯಜೀವಿ ಅಭಯಾರಣ್ಯಗಳು ಈ ತ್ರಿಪುರ ರಾಜ್ಯದಲ್ಲಿ ಕಂಡುಬರ್ತವೆ. ಯಾವ್ಯಾವ ಅಂದರೆ ನೋಡಿ, ಸೇಪಾಯಿ ಜಾಲ, ಸೇಪಾಯಿ ಜಾಲ ವನ್ಯಜೀವಿ ಅಭಯಾರಣ್ಯ ತ್ರಿಪುರ, ಸೇಪಾಯಿ ಜಾಲ ವನ್ಯಜೀವಿ ಅಭಯಾರಣ್ಯ ತ್ರಿಪುರ. ರೋವಾ, ಇದು ಕ್ವಶನ್ ಕೇಳಿದರೆ ರೋವಾ ವನ್ಯಜೀವಿ ಅಭಯಾರಣ್ಯ ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ತ್ರಿಪುರದಲ್ಲಿ ಕಂಡುಬರುತ್ತೆ. ಗುಮ್ಟಿ, ಗುಮ್ಟಿ ಎಂಬ ವನ್ಯಜೀವಿ ಅಭಯಾರಣ್ಯ ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ತ್ರಿಪುರದಲ್ಲಿ ಕಂಡುಬರುತ್ತದೆ. ತೃಷ್ಣ, ತೃಷ್ಣ ಎಂಬ ವನ್ಯಜೀವಿ ಅಭಯಾರಣ್ಯ ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ತ್ರಿಪುರದಲ್ಲಿ ಕಂಡುಬರುತ್ತದೆ. ಇಷ್ಟು ನಾವು ತ್ರಿಪುರದ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಮೇಘಾಲಯದ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಮೇಘಾಲಯ ರಾಜ್ಯದ ಬಗ್ಗೆ ಅಧ್ಯಯನ ಮಾಡೋಣ. ಇಷ್ಟು ನಿಮಗೆ ಇವತ್ತಿನ ತ್ರಿಪುರ ರಾಜ್ಯದ ಬಗ್ಗೆ ಎಲ್ಲರೂ ನೋಟ್ಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.